ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ವೀಕ್ಷಕರಿಗೂ ಸದ್ಭಕ್ತರಿಗೂ ನನ್ನ ನಮಸ್ಕಾರ. ಗತಶತಮಾನದ ಒಂದು ಉತ್ಕ್ರಾಂತಿಯ ಕಥೆಯನ್ನು ನಾನು ನಿಮ್ಮ ಮುಂದೆ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರ ಬಗ್ಗೆ ಒಂದು ಸಣ್ಣ ಒಂದು ಪರಿಚಯವನ್ನು ನಿಮಗೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಅದು ವಿಸ್ತಾರವಾದ ಕಥೆಯಾದ್ದರಿಂದ ಒಂದೊಂದು ಅಧ್ಯಾಯದ ಮೂಲಕ ನಿಮ್ಮ ಮುಂದೆ ಆ ಕಥಾನಕವನ್ನು ತಂದಿಡಬೇಕು ಅನ್ನುವಂಥ ಒಂದು ಸಂಕಲ್ಪ ಮಾಡಿದ್ದೇನೆ. ಕಳೆದ ಶತಮಾನದ ಪೂರ್ವದಲ್ಲಿ ಆರಂಭವಾಗಿ ಉತ್ತರಾರ್ಧದಲ್ಲಿ ಕೊನೆಗೊಳ್ಳುವ ನಡುವಿನ ಸುಮಾರು ಐವತ್ತು ವರ್ಷಗಳ ಕಥಾ ಜಗತ್ತನ್ನು ನಿಮ್ಮ ಮುಂದೆ ಅನಾವರಣಗೊಳಿಸಲಿಕ್ಕಿದ್ದೇನೆ. ಆ ಕತೆ ಇದು ಒಂದು ಕಾದಂಬರಿ ಅಂತ ನಿಮಗೆ ಅನ್ನಿಸ್ಬೋದು, ಆದರೆ ಇದು ನಿಜವಾದ ಜೀವನ ಸತ್ಯ. ಉತ್ತರ ಕರ್ನಾಟಕದ ರಾಣೆಬೆನ್ನೂರು ಕೇಂದ್ರವಾಗುಳ್ಳ ಒಂದು ಮಾಧ್ವ ವೈದಿಕ ಕುಟುಂಬವೊಂದರ ಬದುಕಿನ ಹೋರಾಟದ ಒಂದು ರೋಚಕ ಕಥೆಯನ್ನು ನಿಮ್ಮ ಮುಂದೆ ತರಲಿಕ್ಕಿದ್ದೇನೆ. ಹುಚ್ಚಾಚಾರ ಸಾವಿನ ಸನ್ನಿವೇಶದಿಂದ ಆರಂಭವಾಗುವ ಈ ಕಥೆ ಅವರ ಮಗ ಭುಜಂಗಾಚಾರ್ಯರು ಬದುಕಿನ ಏಳು ಬೀಳುಗಳನ್ನು ಎದುರಿಸುತ್ತಾ ಹೋರಾಟದಲ್ಲಿ ಸುದೀರ್ಘ ಬಾಳಯಾತ್ರೆಗಳಲ್ಲಿ ತೀವ್ರ ಬಡತನ, ಸಾವು, ನೋವು, ದುಃಖ, ಒದ್ದಾಟಗಳನ್ನೆಲ್ಲ ಎದುರಿಸುತ್ತಾ ಆ ಕುಲುಮೆಯಲ್ಲಿ ಬೆಂದು ಮಾಗುತ್ತಾ ಎಂದೂ ಸಹನೆಯನ್ನ ಕಳೆದುಕೊಳ್ಳದೆ ಘನತೆಯಿಂದ ಬಾಳುತ್ತಲೇ ಸ್ಥಿತಿಪ್ರಜ್ಞ ಸ್ಥಿತಿಗೆ ತಲುಪುವ ಹಂತದವರೆಗೂ ಈ ಕತೆ ಅಂತ್ಯವಾಗತ್ತೆ. ಕಳೆದು ಹೋದ ಕಾಲಘಟ್ಟವೊಂದನ್ನು ಪುನಃ ಸೃಷ್ಟಿಸುವ ಕಾರ್ಯದಲ್ಲಿ ಈ ಒಂದು ಕಥಾನಕವನ್ನು ದೀಪಾ ಜೋಶಿಯವರು, ಅವರ ವಂಶಜರೇ ಆದಂಥ ದೀಪಾ ಜೋಶಿಯವರು ಇದನ್ನು ಒಂದು ಕಥಾನಕ ರೂಪದಲ್ಲಿ ತಂದಿದ್ದಾರೆ. ಇದನ್ನು ನಾನು ಓದಿದ್ದೀನಿ. ತುಂಬ ಇದನ್ನು ಓದಿ ನನಗೆ ಬಹಳ ಒಂದು ಪ್ರಭಾವ ಆಗಿದೆ ಈ ಕಥಾನಕ. ಆ ಕಾಲದ ಶಾಸ್ತ್ರಗಳು, ಸಂಪ್ರದಾಯಗಳು, ರೀತಿ ರಿವಾಜುಗಳು, ಸಾಮಾಜಿಕ ಸ್ಥಿತಿಗತಿಗಳು ಮೊದಲಾದ ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಗಮನಿಸಿ ಉತ್ತರ ಕರ್ನಾಟಕದ ಒಂದು ಸ್ಥಿತಿಗತಿಗಳು, ಅಲ್ಲಿನ ಪದ್ಧತಿಗಳನ್ನು ಅಲ್ಲಿನ ಭಾಷೆಯಲ್ಲೇ ದಾಖಲಿಸಿದಂಥ ಅತಿ ಅಪರೂಪವಾದಂಥ ಕೃತಿ ಇದು. ಹಾಗಾಗಿ ಇಂಥ ಒಂದು ಕಥಾನಕವನ್ನು ನಿಮ್ಮ ಮುಂದೆ ಯಾಕೆ ತಂದಿಡ ಇಡಲಿಕ್ಕೆ ನಾನು ಯೋಚನೆ ಮಾಡಿದ್ದೀನಿ ಅಂತಂದರೆ, ನಿಜವಾಗಲೂ ಇದು ಒಂದು ಜೀವನ ಸತ್ಯ. ಇದನ್ನು ತಿಳ್ಕೊಳ್ಬೇಕಾದದ್ದು ಸಾಕಷ್ಟಿದೆ. ಹಾಗಾಗಿ ಈ ಕಥೆಯನ್ನು ಮುಂದೆ ನಿರೀಕ್ಷಿಸಿ. ಶ್ರೀಕೃಷ್ಣ ಅರ್ಪಣ ಮಸ್ತು.